ನಾನು ಸಾಯ್ಬೇಕು ಅಂತ ಏನೋ ಟ್ರೈ ಮಾಡ್ತೀನಿ, ಸಾಯೋಕೆ ಮನ್ಸು ಬರ್ತಿಲ್ಲ. ಅಯ್ಯಪ್ಪ, ಯಾಕೆ ಕರ್ಕಂತಿಲ್ಲ ನನಗೂ ಗೊತ್ತಿಲ್ಲ. ಮನುಷ್ಯ ಎಷ್ಟಂತ ನೋವು ತಿನ್ಕೊಂಡ್ ಬದುಕಾಗತ್ತೆ.
ಇವತ್ತು ಕರೆಕ್ಟಾಗಿ ನಾಲ್ಕು ಗಂಟೆಗೆ ಒಂದು ಕ್ಯಾಬ್ ಬರುತ್ತೆ. ಸೊ ಕ್ಯಾಬಲ್ಲಿ ಒಬ್ಬ ವ್ಯಕ್ತಿಯನ್ನ ಇಲ್ಲಿಗೆ ಕಳಿಸ್ಕೊಡ್ತಾರೆ. ಆ ಕಳಿಸ್ಕೊಟ್ಟಂತ ವ್ಯಕ್ತಿ ಯಾರು ಅಂತ ನನಗಂತೂ ಗೊತ್ತಿಲ್ಲ.
ನನ್ನ ಕಾಲು ಈ ಥರ ಆಗ್ಬಿಟ್ಟು ನನ್ನ ಕಾಲು ಕೊಳ್ತೋಗೋ ಪರಿಸ್ಥಿತಿಲಿದೆ. ನನ್ನ ಚಿಕಿತ್ಸೆಗೆ ಒಂದು ರೂಪಾಯಿ ದುಡ್ಡಿಲ್ಲ. ನನ್ನ ನನ್ನ ಚಿಕಿತ್ಸೆಗೆ ಏನಾದ್ರು ಒಂದ್ಸಲ ಹೆಲ್ಪ್ ಮಾಡಿ. ಎಲ್ಲರೂ ನಿಮ್ಮ ಕೈಲಾದಷ್ಟು ಒಂದು ರೂಪಾಯಿ ಎರಡು ರೂಪಾಯಿ ಎಷ್ಟಾಗ್ತದೋ ಅಷ್ಟನ್ನು ಡೊನೇಟ್ ಮಾಡಿ. ನನಗಿನ್ನೇನು ಹೇಳಬೇಕು ಗೊತ್ತಾಗ್ತಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಂತಿದ್ದೀನಿ. ನಾನು ಬೆಂಗಳೂರಿನಾಗ ನಾನು ಪೀಣ್ಯದಲ್ಲಿ ಗಾಯ ಬಿಚ್ಕೊಂಡು ಕುಂತಿದ್ದೆ.
ಹಾಂ
ಯಾರೇ ಒಬ್ಬಪ್ಪ ನಿಮ್ಮ ನಿಮಗೂ ಇಲ್ಲ ನಿಮ್ಗಿಂತ ಸ್ವಲ್ಪ ಚಿಕ್ಕ ವಯಸ್ಸಿರ್ಬೇಕು ಅವನು.
ಹಾಂ ಹಾಂ
ಏನಾಯ್ತಪ್ಪ ಅಂತ ಕೇಳಿದ್ರು.
ಹಾಂ
ಅದು ನಾನು ಹೇಳಿದೆ, ಗಾಯ ಹಿಂಗಾಗಿದೆ ಸರ್, ಹಾಸ್ಪಿಟ್ಲಿಗೆ ಹೋಗೋದು ದುಡ್ಡಿಲ್ಲ ನನ್ನ ಹತ್ರ, ನನ್ನ ಕರ್ಕೊಂಡು ಹೋಗೋಕೆ ಯಾರೂ ಇಲ್ಲ, ಏನೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಜೊತೆಗೆ ಯಾರನ್ನ ಕರ್ಕೊಂಬ ಅಂತ ಹೇಳಿದೆ.
ಹಾಂ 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 ಹೌದೌದು ಹಾಂ
ನಾನು ನಾನು ಯಾರನ್ನ ಕರ್ಕೊಂಡು ಹೋಗೋಕೆ ಆಗದಲ್ಲೇ ಇಲ್ಲ, ಯಾವ್ದು ಆಪ್ರೇಷನ್ ಆಗಿ ಆಗಲೇ ಐದಾರು ಆರು ಒಂದು ವಾರ ಆಗಬೇಕಾಗಿದ್ದು ಕಾಲು, ಯಾರು ಗೊತ್ತಿದ್ದಿದ್ದು ನಾನೇ ಬೀದಿಲಿ ಬಂದು ಕುಂತಿದ್ದೀನಿ.
ಹಾಂ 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 ಹಾಂ
ಆಮೇಲೆ ಫ್ಯಾಕ್ಟ್ರಿಲಿ ಗೇಟ್ ತೆಗೆದು ಒಂದು ಚಿಕ್ಕ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದೆ.
ಹಾಂ
ಈ ಕಾಲು ಹಿಂಗೆ ಆದ ತಕ್ಷಣ ಅವರಲ್ಲಿ ವರ್ಕರ್ಗೆಲ್ಲ ತೊಂದರೆ ಆಗುತ್ತೆ, ನೊಣಗಳು ಜಾಸ್ತಿ ಆಗುತ್ತೆ, ಬೇಡಪ್ಪ ಅದೆಲ್ಲ
ಓ, ಕಾಲಲ್ಲಿ ನೊಣ ಜಾಸ್ತಿ ಆಗಿದೆ, ಹುಳ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಬೇಡ ಹೋಗಂತ ಕಳಿಸ್ಬಿಟ್ರು.
ನಿಂತ್ಕೊಂಡು ಬೇಡ ಅಂತ ಕಳಿಸ್ಬಿಟ್ರು.
ನಮ್ಮ ಆಶ್ರಮದಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಬೆಡ್ ಮಲಗ್ಸೋದಕ್ಕೂ ಕೂಡ ಜಾಗ ಇಲ್ಲ. ಅಂಥದ್ರಲ್ಲಿ ನಾವು ಯಾಕೆ ಈ ತರ ಒಂದು ಸೇವೆ ಮಾಡ್ತಾ ಇದೀವಿ, ಇಷ್ಟೊತ್ತು ರಾತ್ರಿಲಿ ಬಂದವ್ರಿಗೂ ಕೂಡ ಆಶ್ರಯ ಕೊಡ್ತಾ ಇದೀವಿ ಅಂದ್ರೆ ನಮ್ಗೊಂದೇ ಒಂದು ನಂಬಿಕೆ, ನೀವಿದ್ದೀರಾ, ನಾನು ನಂಬಿರೋ ಭಗವಂತ ಶನೇಶ್ವರ ಸ್ವಾಮಿಯವರು ಇದ್ದಾರೆ ಅನ್ನೋ ಒಂದೇ ಒಂದು ನಂಬಿಕೆ ಮೇಲೆ ಈ ಕೆಲಸ ನಡೀತಾ ಇದೆ ಅಷ್ಟೇ. ಏನಾದರೂ ಮನುಷ್ಯತ್ವ, ಮಾನವೀಯತೆ, ಆ ರೀತಿ ಗುಣಗಳಿರುವಂಥವ್ರು ಈ ವಿಡಿಯೋನ ನೋಡಿದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ, ಮತ್ತೊಬ್ಬರಿಗೆ ಈ ವಿಷಯ ತಿಳಿಲಿ. ಯಾರಾದರೂ ಸಪೋರ್ಟ್ ಮಾಡೋಂಥವ್ರಿದ್ರೆ, ಸಹಾಯ ಮಾಡೋಂಥವ್ರಿದ್ರೆ ಬ್ಯಾಂಡೇಜು, ಮೆಡಿಸಿನ್ಸ್ ಐಟಮ್ಸ್ಗಳು, ಡೈಪರ್ಗಳು ಸಾಕಷ್ಟು ಅವಶ್ಯಕತೆ ಇದೆ ನಮ್ಮ ಆಶ್ರಮಕ್ಕೆ. ಪ್ರತಿದಿನ ಒಂದರಿಂದ ಎರಡು ಸತಿ, ಮೂರು ಸತಿ ಇಂಥವ್ರಿಗೆ ಡ್ರೆಸ್ಸಿಂಗ್ ಮಾಡಬೇಕಾಗತ್ತೆ. ಮೆಡಿಸಿನ್ಸ್ನ ತಂದ್ಕೊಡಿ. ನಿಮ್ಮ ಕೈಲಾದಷ್ಟು ಸಹಾಯ ಇಂಥ ವ್ಯಕ್ತಿಗಳಿಗೆ ಮಾಡಿ. ಎಂತೆಂಥ ವೀಡಿಯೋಗಳನ್ನ ನೋಡಿ ಎಂಜಾಯ್ ಮಾಡ್ತೀರಾ. ಸೊ ಇಂಥ ಕಷ್ಟದ ವೀಡಿಯೋಗಳನ್ನ ಮತ್ತೊಬ್ಬರಿಗೆ ತಲುಪಿಸಿ ನಿಮ್ಮ ಕೈಲಾದಷ್ಟು ಸಹಾಯ ಸಪೋರ್ಟನ್ನು ಮಾಡಿ. ನಾವು ಮಾಡೋ ಸೇವೆ ನೀವು ಮೆಚ್ಚಲಿ ಅಂತ ಅಲ್ಲ, ಭಗವಂತ ಮೆಚ್ಚಿದ್ರೆ ಸಾಕು ನಮಗೆ. ಸೊ ಪ್ರತಿಯೊಬ್ಬರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ.